ಬಡ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು: ಡಾಕ್ಟರ್ ಕೆಜೆ ಕಾಂತರಾಜ್, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಕರ್ತವ್ಯದಲ್ಲಿ ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇನೆ. ಸಾರ್ವಜನಿಕರು, ಸಿಬ್ಬಂದಿ ವರ್ಗದವರು ಪ್ರೀತಿ ವಿಶ್ವಾಸ ಗಳಿಸಲು ಸಾಧ್ಯವಾಯಿತು. ಅವರ ಪ್ರೋತ್ಸಾಹದಿಂದ ಉತ್ತಮ ಸೇವೆ ಮಾಡಲು ಅವಕಾಶವಾಯಿತು ಎಂದು ಉಪವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಹೇಳಿದರು. ಅವರು ಬುಧವಾರ ಸಂಜೆ ಪಟ್ಟಣದ ಹೋಟೆಲ್ ಅರಮನೆ ಸಭಾಂಗಣದಲ್ಲಿ ತರೀಕೆರೆ ಕಂದಾಯ ಉಪವಿಭಾಗದ ವತಿಯಿಂದ ಏರ್ಪಡಿಸಿದ್ದ ಬೀಳ್ಕೊಡುಗೆ ಸಮಾರಂಭ ಹಾಗೂ ನೂತನ ಉಪವಿಭಾಗಾಧಿಕಾರಿ ಎನ್ ವಿ ನಟೇಶ್ ರವರ ಸ್ವಾಗತ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಆರ್ಥಿಕವಾಗಿ ದುರ್ಬಲರಾಗಿರುವ ಬಡ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು. ಈ ಕುರಿತು ಮೊರಾರ್ಜಿ ಶಾಲೆಗಳಲ್ಲಿ ಅಂತಹ ಮಕ್ಕಳಿಗೆ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಹೇಳಿದರು. ಸಂಘ ಸಂಸ್ಥೆಯವರು, ಸಾರ್ವಜನಿಕರು, ಸಿಬ್ಬಂದಿ ವರ್ಗದವರು ನಾನು ಉತ್ತಮ ಸೇವೆ ಮಾಡಲು ಪ್ರೋತ್ಸಾಹಿಸಿದ್ದಾರೆ. ಅದೇ ರೀತಿ ನೂತನವಾಗಿ ಉಪವಿಭಾಗಾಧಿಕಾರಿಯಾಗಿ ಬಂದಿರುವ ಎನ್ ವಿ ನಟೇಶ್ ರವರಿಗೆ ಪ್ರೋತ್ಸಾಹ ನೀಡಿರಿ ಎಂದು ಹೇಳಿದರು. ಅಜ್ಜಂಪುರ ತಹಶೀಲ್ದಾರ್ ವಿನಯ್ ಸಾಗರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತರೀಕೆರೆ ತಹಶೀಲ್ದಾರ್ ವಿಶ್ವಜಿತ್ ಮಹೇಂತ, ಎನ್ ಆರ್ ಪುರ ತಹಶೀಲ್ದಾರ್ ತನುಜಾ ಸವದತ್ತಿ, ಕಡೂರು ತಹಶೀಲ್ದಾರ್ ಪೂರ್ಣಿಮಾ, ಗ್ರೇಡ್ ಟು ತಹಶೀಲ್ದಾರ್ ಡಾಕ್ಟರ್ ನೂರುಲ್ಲಾ ಹುದ್ದಾ, ನಿಕಟಪೂರ್ವ ತಹಶೀಲ್ದಾರ್ ರಾಜೀವ್ ನವೀನ್ ಕೃಷ್ಣಮೂರ್ತಿ, ಉಪ ತಹಶೀಲ್ದಾರ್ ಗೌತಮಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಅನಂತಪ್ಪ, ಯಶವಂತ್, ಮಂಜುನಾಥ್ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳಾದ ಕಡೂರು ಹನುಮಂತಪ್ಪ, ತರೀಕೆರೆ ವೀಣಾ, ಶಿಕ್ಷಕರಾದ ಶೇಖರಪ್ಪ, ಡಾಕ್ಟರ್ ದೇವರಾಜ್ ಮತ್ತು ನೂತನ ಉಪವಿಭಾಗ ಅಧಿಕಾರಿ ಎನ್ ವಿ ನಟೇಶ್ ಮಾತನಾಡಿದರು. ಕಚೇರಿ ಮಹಿಳಾ ಸಿಬ್ಬಂದಿಗಳು ಡಾಕ್ಟರ್ ಕೆಜೆ ಕಾಂತರಾಜ್ ರವರ ಕುರಿತು ರಚಿಸಿದ್ದ ಗೀತೆಗಳನ್ನು ಹಾಡಿ ಕಣ್ಣೀರು ಕಂಬನಿ ಸುರಿಸಿದರು. ಭಾವಪೂರ್ಣ ಬೀಳ್ಕೊಡುಗೆ ಸಮಾರಂಭವಾಗಿತ್ತು ಈ ಒಂದು ಕಾರ್ಯಕ್ರಮ. ವರದಿ ಪ್ರದೀಪ್ ಎಚ್ ತರೀಕೆರೆ.
ಮಾಡ್ತಿದ್ರೇನೋ, ಬಟ್ ಆಗ ಎ ಸಿ ಆಗಿ ತಹಸೀಲ್ದಾರ್ ಕರ್ತವ್ಯ, ನಮ್ಮ ಕಾಲದಲ್ಲಿ ಕರ್ತವ್ಯ ನಿರ್ವಹಿಸಿರೋಕ್ಕೂ ಈಗ ನಿರ್ವಹಿಸೋದು ತುಂಬಾ ವ್ಯತ್ಯಾಸಗಳಿದೆ. ಈಗ ಏನಾಗಿದೆ, ನಮಗೆ ತುಂಬಾ ಒತ್ತಡ, ಆ ಟೈಮಲ್ಲೇ ಮಾಡಬೇಕು, ಎಲ್ಲರೂ ಕೂಡ ತಂತ್ರಾಂಶಗಳು ತಂದು ಎಲ್ಲರೂ ಕೂಡ ಮಾನಿಟರ್ ಮಾಡ್ತಾರೆ. ಎಷ್ಟೆಷ್ಟೋ ವರ್ಷದಿಂದ ಹುಡ್ಕ ಹುಡ್ಕ ಹುಡ್ಕೊಂಡ್ ಬಂದಿರತಕ್ಕಂಥ ಕೇಸಸ್ ನಾವು ಒಂದೇ ಒಂದೇ ಸ್ಥಳದಲ್ಲಿ ಈ ಟೈಮ್ ಟಾರ್ಗೆಟ್ ಅಲ್ಲಿ ಕ್ಲಿಯರ್ ಮಾಡಬೇಕು ಅಂತಂದ್ರೆ ಸ್ವಲ್ಪ practically it is very difficult. ಅಷ್ಟೊಳಗೆ ಮಾಡಬೇಕು, ರಿವ್ಯೂ ಮಾಡ್ತಾರೆ, ಪ್ರತಿ ತಿಂಗಳು ರಿವ್ಯೂ ಮಾಡ್ತಾರೆ. ಒಂದ್ಸಲ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾಡ್ತಾರೆ, ಒಂದ್ಕಡೆ ರೆವೆನ್ಯೂ ಮಿನಿಸ್ಟರ್ ಮಾಡ್ತಾರೆ, ಒಂದ್ ಕಡೆ ಡೆಪ್ಯೂಟಿ ಕಮಿಷನರ್ ಮಾಡ್ತಾರೆ. ಅದನ್ನ ಮಾಡಲೇಬೇಕು. ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಇಷ್ಟು ವರ್ಷದಿಂದ ಹುಡ್ಕೊಂಡ್ರೆ ನೋಡಲ್ಲ, ಏನ್ ಡಿಸ್ಪೋಸ್ ಮಾಡಿದ್ರೆ ಏನ್ ಪೆಂಡಿಂಗ್ ಇದೆ. ಬರೀ ಡಿಸ್ಪೋಸಲ್ ಮಾಡಿದ್ರೆ ಪರವಾಗಿಲ್ಲ, ನಾವು at least disposal hundred plus dispose ಮಾಡಿರ್ತೀವಿ. ಆ ಪಾರ್ಟ್ ನೋಡೋದೇ ಇಲ್ಲ ಅವ್ರು. ಅವ್ರು ನೋಡೋದು ಎಷ್ಟು ಏನು ಪೆಂಡಿಂಗ್ ಇದೆ, ಏನಕ್ಕೆ ಇಷ್ಟೊಂದು ಪೆಂಡಿಂಗ್ ಇದೆ ಅಂದ್ರೆ ಎಷ್ಟು ವರ್ಷದಂತ, ಇಷ್ಟು ವರ್ಷ ಮೋರ್ ದನ್ ಟೆನ್ ಇಯರ್ಸ್ ಹಾಕಿಕೊಂಡಿದ್ದಾರೆ, more than fifteen years cases ಹಾಕಿಕೊಂಡಿದ್ದಾರೆ ಅಂದ್ರೆ ನಾವು ಇಟ್ಕೊಂಡಿರೋ ಲೆಕ್ಕ ರಿವ್ಯೂ ಮಾಡ್ತಾರೆ. ಅದಕ್ಕೆ ಅಂತ ಸಂಕ್ರಮಣ ಸಂಕ್ರಮಣ ಕಾಲದಲ್ಲಿ ಬಂದಂತ ನಮಗೆ ಸ್ವಲ್ಪ ತುಂಬಾ ಕಷ್ಟ ಅನಿಸ್ತು. ಅಷ್ಟಷ್ಟು ಕೇಸಸ್ ಡಿಸ್ಪೋಸ್ ಮಾಡಬೇಕು. ಪಿ ಟಿ ಸಿ ಕೇಸಸ್ ನಾವು ಸುಮ್ಮನೆ ಡಿಸ್ಪೋಸ್ ಮಾಡೋಕ್ಕಾಗಲ್ಲ. ಡೆಪ್ತ್ ಆಗಿ ಓದ್ಬೇಕು. ಡೆಪ್ತ್ ಆಗಿ ಓದಿ ಮತ್ತೆ ಅದನ್ನ ಪ್ರಾವಿಷನ್ಸ್ ಎಲ್ಲ ನೋಡ್ಕೊಂಡು ದಾಖಲೆಗಳು ಇರಬೇಕು, ಅದನ್ನೆಲ್ಲ ನೋಡಿ ಡಿಸ್ಪೋಸ್ ಮಾಡ್ಬೇಕಾಯ್ತು. ಅಂತಹ ಸಂದರ್ಭದಲ್ಲಿ ನಮ್ಮ ಇಡೀ ಸಿಬ್ಬಂದಿಗಳು, ನನ್ನ ನಾನು ನನ್ನ ಎ ಸಿ ಕಚೇರಿ ಸಿಬ್ಬಂದಿಗಳು ಏನಿದ್ದಾರೆ, ಅವರು day and night more than duty hours ಕೆಲಸವನ್ನು ನಿರ್ವಹಿಸಿ ಎಲ್ಲಾ ಕೇಸ್ಗಳನ್ನು ಕೂಡ ಇವತ್ತು ನಾವು more than two thousand cases, two thousand hundred and sixty ಇರ್ಬೇಕು ಅನ್ಸುತ್ತೆ. ಅಷ್ಟು ಕೇಸಸ್ ನ ಡಿಸ್ಪೋಸಲ್ ಮಾಡಕ್ಕೆ ನಮಗೆ ಹೆಗಲಿಗೆ ಹೆಗಲು ಕೊಟ್ಟು ಹೆಣ್ಮಕ್ಳಾದ್ರೂ ಕೂಡ ಓವರ್ ಟೈಮ್ ಕೆಲಸವನ್ನು ಮಾಡಿ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ನನಗೆ ನಿಜವಾಗ್ಲೂ ಕೂಡ ನನಗೆ ಸಹಕಾರವನ್ನು ನೀಡಿ ನನಗೆ ಇವತ್ತು ಬಹಳಷ್ಟು ಸಂತೋಷ ಆಗುತ್ತೆ. ನನಗೆ ಅಷ್ಟೊಂದು ಕೇಸಸ್ಗಳನ್ನ ನಾನು ಹಿಂತಿರುಗಿ ನೋಡಿದ್ರೆ, ಒಂದು ಕ್ಷಣ ಹಿಂತಿರುಗಿ ನೋಡಿದ್ರೆ, ಹಿಂಗಿದ್ದಿದ್ದು ಕೇಸಸ್ ನಾನು ಈ ಲೆಸ್ ದನ್ ಸಿಕ್ಸ್ ಮಂತ್ಸ್ ಬಂದ್ಬಿಟ್ಟಿದೆ ಸರ್. ಅಂದ್ರೆ ಏಜಸ್ ಅಂದ್ರೆ ಅರೌಂಡ್ ಈಗ three hundred something cases pendency ಅಂದ್ರೆ ಬರ್ತಾ ಇರುತ್ತೆ ಯಾವಾಗಲೂ. ಅಷ್ಟು ಪೆಂಡೆನ್ಸಿ ಇದ್ರೂ ಕೂಡ ನಮಗೆ ಲಾಸ್ಟ್ ಟೂ ಇಯರ್ಸ್ ನಮಗೆ ಒಳಗೆ ಬಂದಿದ್ದು ಎಷ್ಟಪ್ಪ ಅಂದ್ರೆ ಅರೌಂಡ್ ತೌಸಂಡ್ ಪ್ಲಸ್ ಆಯ್ತು. ಅಷ್ಟರಲ್ಲಿ ನಾವು two four thousand two thousand something ಇದ್ರಲ್ಲಿ, ಫೈವ್ ಹಂಡ್ರೆಡ್ ಇದ್ರಲ್ಲಿ around two thousand three hundred cases ನ ಮಾಡಿ ಈಗ three hundred three fifty four hundred ಬರ್ತಾ ಬರ್ತಾನೆ ಇರುತ್ತೆ, ಇನ್ಕಮಿಂಗ್ ಬರ್ತಾನೆ ಇರುತ್ತೆ. ಆ ಒಂದು ವಿಚಾರದಲ್ಲಿ ಆ, ನಮ್ಮ ಪಕ್ಕದ ಉಪವಿಭಾಗಕ್ಕೆ ಕಂಪೇರ್ ಮಾಡಿದಾಗ ನಮ್ಮ ರೆವೆನ್ಯೂ ಮಿನಿಸ್ಟರ್ ಮೀಟಿಂಗ್ ಅಲ್ಲಿ ನಮ್ದು ಡಿಸ್ಪೋಸಲ್ ಜಾಸ್ತಿ ಇದ್ದ- ಇದ್ದಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತು. ಅದಕ್ಕೆ ನಮ್ಮ ಸಿಬ್ಬಂದಿಗಳನ್ನು ಸಹಕಾರ ಕೊಟ್ಟಕ್ಕೆ ನನಗೆ ಬಹಳಷ್ಟು ಸಂತೋಷ ಆಗುತ್ತೆ. ಜೊತೆಗೆ ನನಗೆ ತುಂಬಾ ಸಮಸ್ಯೆಗಳು ಬಂತು ಈ ಎರಡು ವರ್ಷದಲ್ಲಿ. ನನಗೆ ಎಲ್ಲೂ ಕೂಡ ಇಷ್ಟು ಸಮಸ್ಯೆಗಳು ಅನುಭವಿಸಿರಲಿಲ್ಲ. ಬೇರೆ ನನ್ನ ಜಾಬ್ ತಗೊಳ್ಳೋ ಸಮಸ್ಯೆಗಳು ಅನುಭವಿಸಿದ್ದು. ನೋಯಿಂಗ್ಲಿ ಅನ್ನೋಯಿಂಗ್ಲಿ ನನಗೆ ಗೊತ್ತಿಲ್ಲದೆ ಬಹಳಷ್ಟು ಸಮಸ್ಯೆಗಳು. ನಾನು ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ಕೂಡ ಇಲ್ಲಿಗಲ್ ಮಾಡಲ್ಲ ಅಂತ ನಾನು ಮಾಡೋದು ಇಲ್ಲ. ಯಾವತ್ತೂ ಕೂಡ ನಾನು ಮಾಡೋದಿಲ್ಲ. ಏನು ಯಾವುದೋ ದಾಖಲೆ.